So hello friends, welcome back. ನಾನು ಇವತ್ತು ಬಂದು ರಾಫಿನ್ ಪೆಟ್ಸ್ ಅಕ್ವೇರಿಯಂಗೆ. ನಿಮ್ಗೆಲ್ಲರೂ ಗೊತ್ತಿರೋದಂಗೆ ಒಂದು ಟ್ಯಾನರಿ ರೋಡಲ್ಲಿ ಒಂದು ಅಕ್ವೇರಿಯಂ ಶಾಪ್ ಇದೆ. ನಿಮಗೆ ಹೋಲ್ಸೇಲ್, ರಿಟೇಲ್ ಎಲ್ಲ ಥರದ ಅಕ್ವೇರಿಯಂ ಫಿಶಸ್ ಸಿಗುತ್ತೆ. ಆದರೆ ಇವತ್ತು ನಾವು ತೋರಿಸಿರೋದು ಫಿಶಸ್ ಎಲ್ಲ ಬೇರೆ ಐಟಮ್. ನೋಡ್ಬೋದು, ಸ್ಟಿಕ್ಕರ್ಸ್ ಹಾಕಿದ್ದಾರೆ ಪರ್ಲ್ ಪೆಲೆಟ್ಸ್ ಇಂದ. ನೋಡ್ಬೋದು, ಪರ್ಲ್ ಪೆಲೆಟ್ಸ್ ಫುಡ್ ಇದೆ ಅಂತ. ಇವಾಗ ಪರ್ಲ್ ಪೆಲೆಟ್ಸ್ ಫುಡ್ ನಿಮಗೆ ರಾಫಿನ್ ಪೆಟ್ಸ್ ಆಮೇಲೆ ಅವೈಲೇಬಲ್. ಬ್ಯಾಂಗ್ಳೂರಲ್ಲಿ ಬಹಳ ಜನ ಕೇಳ್ತಾ ಇದ್ರು, ಎಲ್ಲಿ ಸಿಗುತ್ತೆ? ರಾಫಿನ್ ಪೆಟ್ಸ್ ಅಲ್ಲಿ ಸಿಗುತ್ತೆ. ಪರ್ಲ್ ಪೆಲೆಟ್ ಫುಡ್ ನೀವು ನೋಡಿರೋದು ಬಹಳಷ್ಟು ಆಫರ್ ಅಲ್ಲಿ ಸಿಗ್ತಾ ಇದೆ ಮತ್ತೆ ಬಹಳಷ್ಟು ರಿಸಲ್ಟ್ ಬರ್ತದೆ. ಈಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಬಹಳಷ್ಟು ಅಕ್ವೇರಿಯಂ ಶಾಪಲ್ಲಿ ನೋಡಿರ್ಬೋದು ಅಥವಾ ನೀವು ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ನೋಡಿರ್ಬೋದು. ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಬರ್ತಾ ಇದೆ, ಯಾವ ಥರ ಅವ್ರ ಫಿಶಸ್ ಚೇಂಜಸ್ ಆಗ್ತಾ ಇದೆ, ಈ ಫೀಡ್ಸ್ ತೋರಿಸಿ ಅಂತ. ಸೊ ಸಿಂಕಿಂಗ್ ಪೆಲೆಟ್ಸ್ ಇದೆ, blood worm stick, blood worms 100% blood worms ಮಾಡಿರೋದು. ಸಿಂಕಿಂಗ್ ಆಗುತ್ತೆ. ನೀವು ಚೆನ್ನ ಫಿಶಸ್ಗೆ ಅಥವಾ ಬಾರ್ಡರ್ ಪಿಲ್ಲರ್ಸ್ ಕೆಳಗಡೆ ಇರುತ್ತಲ್ಲ, ಎಲ್ಲ ಥರದ ಫಿಶಸ್ ಕೊಡ್ಬೋದು. ಮತ್ತು ಫ್ಲೋವಾನ್ ಫುಡ್ 100% ಗ್ಯಾರಂಟಿ ಬಂದೇ ಬರುತ್ತೆ. ಎಲ್ಲ ಥರದ ಬಹಳಷ್ಟು ಅಕ್ವೇರಿಯಂ ಶಾಪಿಂದ ಅಥವಾ ಬಹಳಷ್ಟು ಕಸ್ಟಮರ್ಸ್ ಫೀಡ್ಬ್ಯಾಕ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ, ಯಾವ ಥರ ರಿಸಲ್ಟ್ ಬರ್ತಾ ಇದೆ ಅಂತ. ಸೊ ಈ ಥರ ಫುಡ್ ನಿಮಗೆ ಬೇಕಾದರೆ ರಾಫಿನ್ ಫುಡ್ ಸಿಗುತ್ತೆ. ಮತ್ತು ಅರ್ತಿಮಿಯಾ ಸ್ಟಿಕ್ ಕ್ಯಾಪ್ಸೂಲ್ ತೊಗೊಳ್ತೀರಾ, ಅದಕ್ಕೆ ಹ್ಯಾಚ್ ಮಾಡ್ತೀರಾ, ನಿಮಗೆ ಫಿಶಸ್ ಫೀಡ್ ಮಾಡ್ತೀರಾ, ಆದರೆ ಆ ತಲೆನೋವೇ ಇರಲ್ಲ. ಇದು ಆಲ್ರೆಡಿ ಹ್ಯಾಚ್ ಮಾಡಿ ಬ್ರೈನ್ ಶ್ರಿಂಪ್ನ ಬ್ಲೆಂಡಿಂದ ಕನ್ವರ್ಟ್ ಮಾಡಿ ಇಕ್ಕಿರೋದು. ಇದನ್ನು ಕ್ರಶ್ ಮಾಡಿ ನೀವು ಕೊಡ್ಬೋದು. ಸೊ ಈ ಥರದ ಎಲ್ಲ ಅರೋವಾನ ಫುಡ್ ಇರ್ಬೋದು, ಬ್ಲಡ್ ವಾರ್ಮ್ ಫುಡ್ ಇರ್ಬೋದು, ನಿಮಗೆ ಫ್ಲವಾನ್ ಫುಡ್, ಗೋಲ್ಡ್ ಫಿಶ್ ಫುಡ್ ಇರ್ಬೋದು, ಎಲ್ಲ ಥರದ ಫುಡ್ ಪರ್ಲ್ ಪೆಲೆಟ್ಸು ಇವಾಗ ನಿಮಗೆ ಸಿಗ್ತಾ ಇದೆ. ರಾಫಿನ್ ಪೆಟ್ಸ್ ಅಲ್ಲಿ ಡಿಜೆ ಹಳ್ಳಿ ಮೇನ್ ರೋಡ್, ಟ್ಯಾನರಿ ರೋಡ್, ಬ್ಯಾಂಗ್ಳೂರಲ್ಲಿ ಲೊಕೇಟೆಡ್ ಆಗಿರೋದು. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರದ ಅಕ್ವೇರಿಯಂ ಶಾಪಲ್ಲಿ ಯಾರಾದ್ರು ನೋಡ್ತಾ ಇದ್ರೆ, ಹೋಲ್ಸೇಲ್ ಬೇಕಂದ್ರೆ ಅವರು ಕೂಡ ತೊಗೊಂಡೋಗ್ಬೋದು, ರಿಟೇಲ್ ಕೂಡ ತೊಗೊಂಡೋಗ್ಬೋದು. ಸೊ ಬನ್ನಿ, ವಿಸಿಟ್ ಮಾಡಿ ರಾಫಿನ್ ಪೆಟ್ಸ್ ಅಕ್ವೇರಿಯಂಗೆ ಪರ್ಲ್ ಪೆಲೆಟ್ ಫುಡ್ ತೊಗೊಳ್ಳೋಗೋಸ್ಕರ. ಸರ್.